ಸರ್, ನಿಮ್ಗೆ ಯಾರು ಸರ್ ತುಂಬ ಈ ಆ್ಯಕ್ಟಿಂಗ್ ಫೀಲ್ಡಿಗಂತೂ ಓಕೆ ಇಂಟೆನ್ಷನ್ ಇರಲಿಲ್ಲ, ಬಂದ್ರಿ ಆಯಿತು. ಯಾರು ಸರ್ ತುಂಬ ಇಷ್ಟಪಡೋದು ಯಾರು ಯಾರು?
ನನ್ನ ಶಿವಣ್ಣ ಮೇಡಮ್, ಯಾವತ್ತಿದ್ರು ಶಿವಣ್ಣನೇ. ನಾನು ಆ್ಯಕ್ಟಿಂಗ್ ಗೊತ್ತಿದ್ರು ಗೊತ್ತಿಲ್ಲದೆ ಇದ್ರು ನಾವು ನನ್ನ ಸ್ಕೂಲೇ ಉಮಾ ಥಿಯೇಟ್ರ್ ಎದುರುಗಡೆ ಚಾಮರಾಜಪೇಟೆಯಲ್ಲಿ. ನಾವು ಏನಕ್ಕೆ ಯಾವ ಎಕ್ಸಾಮ್ ಬೇಕು ಬಂಕ್ ಹೊಡಿಲಿಲ್ಲ ಅಂದ್ರೆ ಪರವಾಗಿಲ್ಲ, ಶಿವಣ್ಣನ ಪಿಕ್ಚರ್ಗೆ ಬಂಕ್ ಹೊಡೆದೆ ಹೊಡಿಯೋದು. ನನ್ಗೆ ಇವತ್ತು ಯಾವತ್ತು ಯಾವತ್ತಿದ್ರು ಶಿವಣ್ಣನೇ. ನಾನು ಅದೇನೋ ಗೊತ್ತಿಲ್ಲ, ಆ ಥರ ಆಲ್ ರೌಂಡರ್ ಆ್ಯಕ್ಟರ್ ನನ್ಗೆ ಅಂದರೆ ಹಾರ್ಟ್ಫುಲಿ ಏನು ಖುಷಿ ಎಂಜಾಯ್ ಮಾಡ್ತೀನಿ ಅಂತ ಹೇಳ್ತಾರಲ್ವ, ಒಬ್ಬ ಫ್ಯಾನು ಒಬ್ಬ ಆ್ಯಕ್ಟರ್ನ ಎಂಜಾಯ್ ಮಾಡ್ತಾರೆ ನೋಡಿ, ಅದನ್ನ ನಾನು ಶಿವಣ್ಣನ ಮಾತ್ರ ಎಂಜಾಯ್ ಮಾಡೋದು ಆ ಥರ. ಅದು ಅವ್ರವ್ರಿಗೆ ಅವ್ರವ್ರ ಆ್ಯಕ್ಟರ್ ಇರ್ತಾರೆ, ಇಲ್ಲ ಅಂತ ಹೇಳಲ್ಲ ನಾನು, ಬಟ್ ನನಗೆ ಶಿವಣ್ಣ ಅವ್ರ ಥರ ಸಖತ್ ಕಷ್ಟ. ನಾನು ನನ್ನ ಜನ್ರೇಷನ್ ನಾನು ನೋಡಿಲ್ಲ ಆ ಥರ 360 ಡಿಗ್ರಿ ಆ್ಯಕ್ಟ್ ಮಾಡೋದು, ಡಾನ್ಸ್ ಮಾಡೋದು, ಪ್ರತಿಯೊಂದು ಎಮೋಷನ್ಸನು ನನಗೆ ಫೀಲ್ ಆಗುತ್ತೆ. ಅವ್ರವ್ರಿಗೆ ಅವ್ರವ್ರ ಆ್ಯಕ್ಟ್ ಅವ್ರವ್ರ ಹೀರೋಗಳು ಫೀಲ್ ಆಗ್ತಾರೆ, ಇಲ್ಲ ಅಂತಲ್ಲ. ನನಗೆ ನೀವು ಕೇಳಿದ್ದೀರಾ, ನನಗೆ ಶಿವಣ್ಣ.
ತುಂಬ ನಿಮಗೆ ಕಾಡೋ ಪಾತ್ರ ಶಿವಣ್ಣ ಸಿನಿಮಾ ಅಂತ ಅಂದಾಗ?
ಸೂರ್ಯ ಅವರು ಡೈರೆಕ್ಟ್ ಮಾಡಿದ್ದು ಕಡ್ಡಿಪುಡಿ ಏನು ಬ್ಯಾಲೆನ್ಸ್ಡ್ ಆಗಿ ಮಾಡಿದ್ದಾರೆ ಅಂತಂದ್ರೆ, ಅವರು ನೋಡಿ ಅದರಲ್ಲಿ ತುಂಬಾ ತುಂಬಾ ಬ್ಯಾಲೆನ್ಸ್ ಮಾಡಿ ಅದು ಕ್ಯಾರೆಕ್ಟರ್ ಇರೋದೇ ಹಂಗೆ, ಗಲಾಟೆ ಮಾಡೋ ಕ್ಯಾರೆಕ್ಟರ್ ಅದು, ಆದ್ರೆ ಗಲಾಟೆ ಮಾಡಲ್ಲ. ಅವ್ರು ಎಷ್ಟು ಸಿನಿಮಾ ಮಾಡ್ಕೊಂಡ್ ಬಂದಿದ್ರೋ ಅಷ್ಟು ಸಿನಿಮಾನ ಮೀರಿ ಕಡ್ಡಿ ಪುಡಿಲಿ ಅದನ್ನ ಬ್ಯಾಲೆನ್ಸ್ ಮಾಡಿದ್ದಾರೆ. ಅದ್ರಲ್ಲಿ ಅವರು ಕಂಪ್ಲೀಟ್ ಆಗಿ ತೋರಿಸಿದ್ದಾರೆ ಅಂದ್ರೆ, ನಾನು ಸುಮ್ಮನೆ ಇದ್ರೂ ನನ್ನ ಆ ಇಂಟೆನ್ಸಿಟಿ ಒಳಗಡೆ, ಅಂದ್ರೆ ನೀವು ಒಬ್ಬ ಹೀರೋ ಒಂದು ಸಿನಿಮಾಲಿ ಆ ಸೌಂಡ್ ಇಲ್ದೇನೆ ಆ ಭಯ ಇಡೋದಿದೆ ನೋಡಿ, ಆ ಇಂಟೆನ್ಸಿಟಿನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದ್ರಲ್ಲಿ. ನನಗೆ ನನ್ನ ಪರ್ಸ್ನಲಿ ನಂಗೆ ಶಿವಣ್ಣಂದು ಅದು ಸಖತ್ ಇಷ್ಟ ಕಡ್ಡಿಪುಡಿ.
ಸರ್, ಯಾವ ಥರ ಅವಕಾಶ ಸಿಗ್ತಾ ಸರ್ ಯಾವುದೋ ಸಿನಿಮಾ?
ಸಿಕ್ಕಿಲ್ಲ, ಬಟ್ ಮೈಲಾರಿಲಿ ಒಂದೇ ಒಂದು ಸಾಂಗ್ ಅಲ್ಲಿ ಆರ್ ಚಂದ್ರ ಅವರು ಬೇಕು ಅಂತಾನೆ ಸುಮ್ಮನೆ ಒಂದ್ ಶಾರ್ಟ್ಗೆ ಅವ್ರು ಒಂದು ರೂಮಲ್ಲಿ ಮಲಗಿರ್ತಾರೆ, ಅಲ್ಲೊಂದ್ ಕಡೆ ಪ್ಲಸ್ ಒಂದ್ ಸಾಂಗ್ ಅಲ್ಲಿ ಮೈಲಾರಿ ಟೈಟಲ್ ಸಾಂಗ್ ಅಲ್ಲಿ ಬಂದು ಹೋಗ್ತೀವಿ. ಅದು ನನ್ಗೆ ಹೇಳ್ಕೊಳಕ್ಕಾರು ಬೇಕು ಅಂತ ನಾನು ಮಾಡಿಸ್ಕೊಂಡಿರೋದು.
Okay okay
but soon enough ಅಂತಾರಲ್ಲ, ಲಕ್ ಇದ್ರೆ ಶಿವಣ್ಣನ ಜೊತೆ ಆ್ಯಕ್ಟ್ ಮಾಡೋ ಚಾನ್ಸ್ ಸಿಗ್ಲಿ.
ಹೌದಾ? ಅವರು ನಿಮ್ಮ ಹಿಂದಿನ ಸಿನಿಮಾದ ಕ್ಯಾರೆಕ್ಟರ್ ಎಲ್ಲ ನೋಡಿ ಏನಾದ್ರು ಕಾನ್ವರ್ಸೇಷನ್ ಮಾಡಿದ ಸರ್?
ತುಷಾರ್ ರಂಗನಾಥ್ ಅವರು ಮುಂಚೆ ರಾಕ್ಷಸ ಎಲ್ಲ ಬರೆದಾಗ ಅವರು ಅಪ್ರಿಷಿಯೇಟ್ ಮಾಡಿದ್ರು ತುಂಬಾ ಚೆನ್ನಾಗಿ.
ಹ್ಮ್ ಹ್ಮ್
ನನ್ನ ಡೈರೆಕ್ಟರ್ ಅವರು ಚೆನ್ನಾಗಿ ಶಿವಣ್ಣ ಅವ್ರಿಗೆ ಪರಿಚಯ, ಅವರು ಗುಲಾಮ ನೋಡಿ ಹೇಳಿದ್ರು ಅಂತ ಹೇಳಿದ್ರು.
ಹ್ಮ್
ಬಟ್ ನಾನು ಯಾವತ್ತು ಅವ್ರ ಹತ್ರ ಡೈರೆಕ್ಟಾಗಿ ಅದ್ರ ಬಗ್ಗೆ ಮಾತಾಡೋಕ್ಕೆ ಯಾವತ್ತೂ ಆಗಿಲ್ಲ.
ಹ್ಮ್ ಓಕೆ. ಸರ್, ಚಿಂಗಾರಿಯಲ್ಲಿ ಎಷ್ಟು ದಿನ ಶೂಟ್ ಮಾಡಿ ಸರ್? ಅಂದರೆ ದರ್ಶನ್ ಸರ್ ಕೂಡ ಇದ್ರು. ಸೊ ಎಷ್ಟು ದಿನ ಶೂಟ್ ಇತ್ತು ಸರ್? ಹೆಂಗಿತ್ತು ಶೂಟಿಂಗ್ ಟೈಮ್?
ತುಂಬ ತುಂಬ ಚೆನ್ನಾಗಿತ್ತು ಮೇಡಮ್.
ಹ್ಮ್
ಅಂದರೆ ನಮ್ಮ ಪ್ರೊಡ್ಯೂಸರ್ ಕೂಡ ಪ್ಲಸ್ ಡೈರೆಕ್ಟರ್ ನಾನು ಹೇಳ್ದಂಗೆ ಹರ್ಷ ಫ್ರೆಂಡ್ ಪ್ಲಸ್ ದರ್ಶನ್ ಸರ್ ಆಗಿರ್ಬೋದು, ಇಡೀ ಟೀಮು ತುಂಬ ನಾವು ಒಂದು 3 months ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ.
ನಾನೊಂದು 20-25 ದಿವಸ ಕೆಲಸ ಮಾಡಿದ್ದೀನಿ ಅನಿಸುತ್ತೆ.
ಹ್ಮ್
ಯಾಕಂದರೆ ಟೆಕ್ನಿಕಲಿ ಎಲ್ರಿಗೂ ಗೊತ್ತು ಹರ್ಷ ಅವರು ಅವ್ರ ಓನ್ ಸ್ವಂತ ಟೈಮ್ ತಗೊಂಡು ಶೂಟ್ ಮಾಡೋದು ಎಲ್ಲ.
ಹ್ಮ್ ಹ್ಮ್
ಆಮೇಲೆ ತುಂಬ ಚೆನ್ನಾಗಿರೋ ಸೀನ್ಸ್ ಇತ್ತು ನಮ್ಮದು ಅವ್ರದ್ದು, ದರ್ಶನ್ ಅವ್ರ ಕಾಂಬಿನೇಷನ್ ಎಲ್ಲ.
ಹ್ಮ್
ಅದೆಲ್ಲ ಅವ್ರು ನಂಗೆ ಸಪೋರ್ಟ್ ಮಾಡದೆ ಆ ಸೀನೆಲ್ಲ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಅದ್ರಲ್ಲಿ ತುಂಬ ಇಂಟೆನ್ಸ್ ಎಲ್ಲ ಇದೆ, ಬೈಯೋದು, ಕಿರ್ಚಾಡೋದು, ಗಲಾಟೆ ಮಾಡೋದೆಲ್ಲ.
ಹೌದು ಹೌದು ಹೌದು.
ಅದೆಲ್ಲ ಅಂಥ ದೊಡ್ಡ ಹೀರೋ ನಮ್ಮ ಎದುರುಗಡೆ, ನಾವು ಅವ್ರ ಎದುರುಗಡೆ ಆ್ಯಕ್ಟ್ ಮಾಡುವಾಗ ಅವ್ರ ಸಪೋರ್ಟ್ ಇಲ್ಲದೆ ನಾವು ಯಾರು ಮಾಡೋಕ್ಕಾಗಲ್ಲ ಅವ್ರ ಕ್ಯಾರೆಕ್ಟರ್ ಎಲ್ಲ. ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್.
ಸರ್, ಈ ಜರ್ನಿ ತುಂಬ ಕಲಿಸಿದೆ ಅನ್ಸುತ್ತಲ್ಲ ಸರ್, ಇಷ್ಟು ವರ್ಷದ ಜರ್ನಿ?
ಓ ಸಾಕಷ್ಟು ಮೇಡಮ್.
ಹ್ಞೂ
ನಾನು ನೋಡಿ ಇವಾಗ ನಾನು ತುಂಬಾ ದಿವಸ ಆದ್ಮೇಲೆ ಈ ತರ ಕುತ್ಕೊಂಡು ಮಾತಾಡ್ತಾ ಇರೋದು ನನಗೆ ಅನಿಸ್ತಾ ಇದೆ, ನಾನು ಯಾಕೆ ಇಷ್ಟೊಂದು ಕ್ಲಿಯರ್ ಆಗಿ ಮಾತಾಡ್ತಾ ಇದ್ದೀನಿ, ಎಕ್ಸ್ಪ್ರೆಸ್ ಯಾಕೆ ಮಾಡ್ತಾ ಇದ್ದೀನಿ ಕ್ಲಿಯರ್ ಆಗಿ ಅಂತಂದ್ರೆ ಅದು ಪಾಠ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದು ಕಲ್ತಿದ್ರೆ ಮಾತ್ರ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಎಲ್ಲ ಕನ್ಫ್ಯೂಷನ್ ಅಲ್ಲೇ ಉಳ್ಕೊಳ್ಳುತ್ತೆ. ಇವಾಗ ನೀವು ಒಂದು ಕ್ವಶನ್ ಕೇಳ್ತೀರಾ, ಮೊದಲು ಏನ್ ಕೇಳಿದ್ರೆ ಏನ್ ಆನ್ಸರ್ ಮಾಡ್ಬೇಕು ಅನ್ಸೋದು. ಇವಾಗ ಒಂದು ಕ್ವಶನ್ ಕೇಳಿದ್ರೆ 10 ಬರುತ್ತೆ, ಎಲ್ಲ ಹೇಳ್ಕೋಬೇಕು ಅನ್ಸುತ್ತೆ, ಹೇಳಲೇಬೇಕಲ್ಲ. ಇವಾಗ ನನಗೆ ನೀವು ಚಾನ್ಸ್ ಕೊಟ್ಟಿರೋದೇನಕ್ಕೆ, ಕರೆದಿಲ್ಲಿ ಕೂರಿಸಿರೋದೇನಕ್ಕೆ ಹೇಳಿ, ನೀವು 10 ಜನಕ್ಕೆ ತೋರಿಸ್ತೀರಾ ಅದನ್ನ ತಗೊಂಡೋಗಿ. ನಾನು ಇಲ್ಲೇ ಹೇಳ್ಕೊಳ್ಳಿಲ್ಲ ಅಂದ್ರೆ ಅದನ್ನ ನಾನು ಎಷ್ಟು ಜನಕ್ಕೆ ರೋಡಲ್ಲಿ ಹೇಳ್ಕೊಂಡೋದ್ರು ಅಷ್ಟೇ. ನನಗೆ ಯಾವಾಗಲೂ ಚಾನ್ಸ್ ಕೊಟ್ಟರೆ, ನನಗೆ ಏನಾದ್ರು ಇದ್ದರೆ ನಾನು ಅದನ್ನ ಕ್ಲಿಯರಾಗಿ ಹೇಳ್ಕೋಬೇಕು ಅಂತ ಏನಕ್ಕೆ ಅನಿಸ್ತಾ ಇದೆ ಅಂತಂದ್ರೆ ಅದು ನಾನು ಕಲ್ತಿರೋ ಪಾಠ. ಅದೇ ನನ್ನ ಈ ಥರ ಮಾತಾಡಿಸ್ತಾ ಇರೋದು, ಅದೇ ಅಷ್ಟು ನನಗೆ ಈ ಕ್ಲಾರಿಟಿ ಕೊಟ್ಟಿರೋದು.
ಹ್ಞೂ ಸೊ ಜರ್ನಿ ತೃಪ್ತಿ ಕೊಟ್ಟಿದೆಯಾ ಸರ್ ಇಲ್ಲಿವರೆಗೂ?
ಖಂಡಿತ ಮೇಡಮ್, ಖಂಡಿತ ಖಂಡಿತ ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಆ ಅಪ್ಸು ಡೌನ್ಸು ಇವೆಲ್ಲ ಇಲ್ಲ ಅಂದರೆ ಮನುಷ್ಯನಿಗೆ ಏನು ವೇಸ್ಟು ಬೇರೆ. ನಾ ಬಿದ್ದು ಎದ್ದೊಳ್ಳೆ ಇಲ್ಲ ಅಂದರೆ ಏನು ನೋಡ್ದಂಗೆ ಆಯ್ತು ನಾನು ಏನು ನೋಡೇ ಇಲ್ಲ ಅಂತ ಅರ್ಥ. ಸುಮ್ಮನೆ ನಾನೆಲ್ಲೋ ಬಾವಿ ಇರೋ ಕಪ್ಪೆ ಥರ ಏ ನಾನೆಲ್ಲ ನೋಡಿದ್ದೀನಿ ನಾನೆಲ್ಲ ನೋಡಿದ್ದೀನಿ ಅನ್ಕೋಬೇಕಾಗತ್ತೆ. ನಾನು ಬಿದ್ದಿದ್ದೀನಿ ಅಂದರೆ ಗೊತ್ತು ಗುರು ಇಲ್ಲಿ ಏಟಿದೆ ಅಂತ ಹೇಳ್ಬೋದು. ನನ್ನ ಮಂಡಿ ಮೇಲೆ ನೋವಿದೆ ನನಗೆ ಗೊತ್ತು, ನನ್ನ ಕೈ ಏಟಾಗಿದೆ ಗೊತ್ತು, ನನ್ನ ಗಣೆಗೆ ಬಿದ್ದಿದೆ, ನಾನೆಲ್ಲೋ ಬಿದ್ದಿದ್ದೀನಿ, ಇಲ್ಲಿದೆ ನೋಡಿ ಮಾರ್ಕು ಅಂತ ಹೇಳ್ಬೋದು. ಸುಮ್ಮನೆ ನಾನು ಏ ನನಗೆಲ್ಲ ಗೊತ್ತು ಆಗಲ್ಲ ಆಗಲ್ಲ.
ಸರ್, ನನ್ಗೊಂದು ಕುತೂಹಲ, ಈ ಕಡ್ಡಿ ಅನ್ನೋದು ಬಂದಿರೋದು ಯಾಕೆ ಸರ್? ನೀವು ತೆಳ್ಳಗಿದ್ದೀರಿ ಅಂತನಾ ಅಥವಾ ಏನು ಸರ್?
ಸಣ್ಣ ಸಣ್ಣ ಅಂತ.
ಹಾಂ ಹಾಂ
ನನ್ನ ಫ್ರೆಂಡ್ ಒಬ್ಬ ಕಾಲೇಜಲ್ಲಿ, ಆಕ್ಚುಲಿ ಅವನು ಇಲ್ಲ ಪಾಪ ಈಗ, ನನ್ನ ಫ್ರೆಂಡು ಅವನು ಕಡ್ಡಿ ಕಡ್ಡಿ ಅಂತ ಕರಿತಾ ಇದ್ದಿದ್ದು, ಅದು ಜೊತೆಗೆ ಸೇರ್ಕೊಂಡ್ಬಿಡ್ತು.
ಓಕೆ. ಹಾಂ, ಅದು ಇಂಡಸ್ಟ್ರಿಯಲ್ಲಿ ಹೆಂಗೆ ಸಿಂಕ್ ಆಯಿತು ಸರ್? ಅಂದರೆ ಇವರೆಲ್ಲ ಕರಿತಾ ಇದ್ರು ಅಂತಾನೆ ಅದು ಫಿಕ್ಸ್ ಆಯ್ತಾ ಹಂಗೆಲ್ಲ?
ಅದು ಫಿಕ್ಸ್ ಆಯ್ತು. ಪ್ಲಸ್ ನೋಡಿ ಹರ್ಷ ಎಲ್ಲ ನನ್ನ ಟೈಟಲ್ ಕಾರ್ಡಲ್ಲೂ ಕಡ್ಡಿ ವಿಶ್ವ ಅಂತಿದೆ.
ಹೌದೌದು. ಹಾಂ
ಆಕ್ಚುಲಿ ನನ್ನ ಫುಲ್ ಹೆಸರು ಹಾಕಿರೋದು ತಾಜ್ ಮಹಲಲ್ಲೇ, ಅದ್ ಬಿಟ್ರೆ ವಿಶ್ವನಾಥ್ ಅಂತ ವಿತ್ ಸರ್ನೇಮ್ ಹಾಕಿದಾರೆ ಅವರು.
ಓಕೆ, ಹೌದು. ಹ್ಞೂ.
ಇಲ್ಲಿ ಮಿಕ್ಕಿದಲ್ಲೆಲ್ಲ ಕಡ್ಡಿ ವಿಶ್ವ ಅಂತಾನೆ ಇದೆ.
ಅಂದರೆ ಇವರೆಲ್ಲ ಫ್ರೆಂಡ್ಸ್ ಆದಾಗ ಅವ್ರಿಗೆಲ್ಲರಿಗೂ ಗೊತ್ತಾಯ್ತಾ ನೀವು ಕಡ್ಡಿ ವಿಶ್ವ ಅಂತ ಈ ಥರ ಅಂತ ನೇಮ್ ಇದೆ ಅಂತ?
ಹಾ, ಇಲ್ಲ, ನಾನು ಆಲ್ರೆಡಿ ಎಲ್ರಿಗೂ ಕಡ್ಡಿ ಅಂತಾನೆ ಗೊತ್ತಿರೋದು. ನೀನ್ ಸುಮ್ನೆ ವಿಶ್ವ ಅಂದ್ರೆ ಯಾರೋ ವಿಶ್ವ ಅನ್ಕೊಂಡು ಸುಮ್ನೆ ಆಗ್ಬಿಡ್ತಾರೆ.
ಹಾಂ, ಓಕೆ ಸರ್, ನಿಮ್ಗದು ಬ್ಲೆಸ್ ಅನ್ಸುತ್ತಾ ಸರ್?
ಖಂಡಿತ, ಯಾಕಂದ್ರೆ ಆಗುತ್ತೆ ಆಗುತ್ತೆ ಮೇಡಮ್.
ತುಂಬ ವರ್ಕ್ ಆಗಿದೆ ಅನ್ಸುತ್ತಲ್ಲ?
ಯಾಕಂದ್ರೆ ಒಬ್ರ ಜೊತೆ ಸೇರ್ಕೊಂಡು, ಈಗ ಧನಂಜಯ ಜೊತೆ ಡಾಲಿ ಸೇರ್ಕೊಂಡಂಗೆ, ಸುದಿ ಜೊತೆ ಕಾಕ್ರೋಚ್ ಸೇರ್ಕೊಂಡಂಗೆ, ಯೋಗಿ ಜೊತೆ ಲೂಸ್ ಸೇರ್ಕೊಂಡಂಗೆ,
ಹೌದು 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 ಹ್ಞೂ
ಇದೆಲ್ಲ ಒಳ್ಳೇದು.
ಹೌದು ಹೌದು
ಅದು ನಾವು ಯಾವಾಗ್ಲೂ ಪಾಸಿಟಿವ್ ಆಗಿ ತಗೋಬೇಕು.
ಹೌದು
ಕಡ್ಡಿ ನೋಡಿ, ಕಡ್ಡಿ ಅಂದ್ರೆ ನಾನು ಅಂತಂದ್ರೆ ನನಗೊಂದು ಇದೇ, ನನ್ನ ಜೊತೆಗೆ ಒಂದ್ ಸೇರ್ಕೊಂಡಿದ್ದೀನಿ ಮಿಸ್ಟರ್ ತರ ಅಂತಂದ್ರೆ ನಾವ್ ಆಕ್ಚುಲಿ ಖುಷಿ ಪಡ್ಬೇಕು.
ಹೌದು ಹೌದು ಹಾಂ.
ಅಂದ್ ಒಂದ್ ಆಕ್ಟ್ರಿಗೆ ಅದೆಲ್ಲ ಪ್ಲಸ್ಸೇ.
ಹ್ಞೂ ಹ್ಞೂ. ಸರ್, ಏನು ಸರ್ ನಿಮ್ಮದು ಸಕ್ಸಸ್ ಫಾರ್ಮುಲಾ ಅಂದರೆ ಏನು ಸರ್ ನಿಮ್ಮದು?
ಏನಿಲ್ಲ ಮೇಡಮ್, ಇಲ್ಲಿ ಏನು ಸಕ್ಸಸ್ಗೆಲ್ಲ ಏನಿಲ್ಲ. ಹಾರ್ಡ್ ವರ್ಕ್ ಮಾಡು, ಫೋಕಸ್ ಮಾಡು, ತುಂಬ ಜವಾಬ್ದಾರಿಯಿಂದ ನೋಡಬೇಕು ಕೆಲಸನ.
ಹ್ಞೂ ಹ್ಞೂ ಹ್ಞೂ
ನಾವೇನು ಈ ಕೆಲಸ ಮಾಡ್ತಾ ಇದೀವೋ ಅದನ್ನ ಪ್ರಾಂಪ್ಟ್ ಆಗಿರ್ಬೇಕು, ಅದಕ್ಕೆ ಸಿನ್ಸಿಯರ್ ಆಗಿರ್ಬೇಕಷ್ಟೇ. ಮಿಕ್ಕಿದ್ ನೀನು ಏನ್ ಬೇಕಾದ್ರೂ ಆಡೋ ನಡೆಯುತ್ತೆ.
ಹ್ಞೂ ಹ್ಞೂ
ಆ ಕೆಲ್ಸಕ್ಕೆ ನಾವು ಪ್ರಾಂಪ್ಟ್ ಆಗಿಲ್ಲ ಅಂದ್ರೆ ಅದ್ರ ರಿಸಲ್ಟ್ ಬೇಗ ಗೊತ್ತಾಗುತ್ತೆ ಅಷ್ಟೇ. ಅದು ಬಿಟ್ಟು ಏನು ಸಕ್ಸಸ್ ಮಂತ್ರ ಏನೂ ಇಲ್ಲ ಇಲ್ಲಿ, ಯಾರ್ದೂ ಇಲ್ಲ, ನಂದಂತಲ್ಲ ಎಲ್ರದ್ದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಕೆಲಸದಲ್ಲೂ ಅದು ಅಷ್ಟೇ. ಪ್ರೀತಿಯಿಂದ ಮಾಡು, ಸಿನ್ಸಿಯರ್ ಆಗಿ ಮಾಡು, ಅದು ನಿನಗೆ ಎಲ್ಲೋ ಕೈ ಹಿಡ್ದೇ ಹಿಡಿಯುತ್ತೆ, ನಿಂಗೆ ಕರ್ಕೊಂಡು ಹೋಗೇ ಹೋಗುತ್ತೆ.
ಓಕೆ,
ಅದ್ರ ದಾರಿ ಅದು ಕಂಡ್ಕೊಂಡು ನಿನ್ ಕರ್ಕೊಂಡು ಹೋಗುತ್ತೆ.
ಖುಷಿ ಆಯಿತು ಮಾತಾಡಿ. ಮತ್ತೆ ಅದೇ ಮರಳಿ ಟ್ರ್ಯಾಕ್ ಬಂದಿದ್ದೀರಾ, ಈ ಟ್ರ್ಯಾಕಲ್ಲಿ ಫುಲ್ ಸಕ್ಸಸ್ ಸಿಗಲಿ. ಸೊ ಏನು ಪಾತ್ರ ಮಾಡಿದ್ರೋ ಅದೆಲ್ಲ ಕೂಡ ಸಕ್ಸಸ್ ಆಗಿದೆ, ಆ ಮೂವಿ ಕೂಡ ಎಲ್ಲ ಹಿಟ್ಟಾಗಿದೆ. ಸೊ ಅದೇ ರೀತಿ ಮತ್ತೆ ನಿಮ್ಮ ಕಮ್ಬ್ಯಾಕ್ ಏನಿದೆ ಇಲ್ಲಿ ಸಕ್ಸಸ್ ಸಿಗಲಿ ಅಂತ ನಾನು ಕೇಳ್ಕೊತೀನಿ sir. And all the best sir.
Thank you, thank you, thank you, thank you madam.